ತುರುವೇಕೆರೆ ಜೆಡಿಎಸ್ ಶಾಸಕ ಎಮ್.ಟಿ ಕೃಷ್ಣಪ್ಪ ತಮ್ಮದೇ ಪಕ್ಷದ ಪಟ್ಟಣ ಪಂಚಾಯಿತಿ ಸದಸ್ಯೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ತಮ್ಮ ಪಕ್ಷದ ಸದಸ್ಯೆ ಕಾಂಗ್ರೆಸ್ ಪರ ಮತ ಹಾಕಿದ್ದಾರೆ ಅಂತ ಗರಂ ಆಗಿದ್ದಂತಹ MLA ಸಾಹೇಬ್ರು ಸಾರ್ವಜನಿಕವಾಗಿ ಬೈದಿದ್ದಾರೆ.
ಪುಟ್ಟ ಜಗತ್ತಲ್ಲಿಲ್ಲ. SP ಪುಟ್ಟ ಅಂತ,
ಜನವರಿ 2ನೇ ತಾರೀಕು ಸಂಜೆ Turuvekere police ಸ್ಟೇಷನ್ ಮುಂದೆ ನಡೆದಿದ್ದಂತಹ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಕೃಷ್ಣಪ್ಪ ನೂರಾರು ಜನರ ಸಮ್ಮುಖದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯೆಗೆ ಪರೋಕ್ಷವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ.
SP ಪುಟ್ಟ ಅಂತ MLA ಮಾಡ್ದ ನಾನ್ಕೊಂಡ್ರೆ ಅಧಿಕಾರ ತಗೊಳಕ್ಕೆ. ಆ ಟೌನ್ ಪಂಚಾಯತ್ ಮುನ್ಸಿಪಾಲಿಟಿನಲ್ಲಿ ನಮ್ಮಲ್ಲ ಯಾವ ಕಿತ್ತೋದಲ್ಲಿ ಗೆಲ್ಸಿದ್ದೆ ನಾನೇ, ನಮ್ಮಲ್ಲ ಯಾವ ಕಿತ್ತೋದಲ್ಲಿ ಗೆಲ್ಸಿದ್ದೆ ನಾನೇ, ನಮ್ಮಲ್ಲ ಯಾವ ಕಿತ್ತೋದಲ್ಲಿ ಗೆಲ್ಸಿದ್ದೆ ನಾನೇ.
ಅಲ್ಲದೆ ಸಂಸದ ಎಸ್ ಪಿ ಮುದ್ದಹನುಮೇಗೌಡರಿಗೂ ಕೂಡ ಶಾಸಕ ಎಮ್.ಟಿ ಕೃಷ್ಣಪ್ಪ ಅವಾಚ್ಯವಾಗಿ ಬೈದಿದ್ದಾರೆ. ಜೊತೆಗೆ ಸಂಸದ ಎಸ್ ಪಿ ಮುದ್ದಹನುಮೇಗೌಡರನ್ನ ಕೂಡ ಚುನಾವಣೆಯಲ್ಲಿ ಗೆಲ್ಲಿಸಿದ್ದು ನಾನೇ ಅಂತ ಹೇಳಿದ್ದಾರೆ.
ಅವನು ಒಳಗ್ಬಿಟ್ಲು MP ಜೊತೆನಲ್ಲಿ. ಅವನೇನ್ ಮಾಡಿದ ಗೊತ್ತಿಲ್ಲ ಅವ್ರಿಗೆ. ಅವನಂತ
ಶಾಸಕ ಎಮ್.ಟಿ ಕೃಷ್ಣಪ್ಪ ಬೈಗುಳದಿಂದ ಮನನೊಂದಿರುವಂತಹ ಪಟ್ಟಣ ಪಂಚಾಯಿತಿ ಸದಸ್ಯೆ ಶಾಸಕ ಕೃಷ್ಣಪ್ಪ ವಿರುದ್ಧ ಪೊಲೀಸ್ ಸ್ಟೇಷನ್ಗೆ ಹಾಗೂ ಮಹಿಳಾ ಆಯೋಗಕ್ಕೆ ದೂರನ್ನು ಕೊಡುವ ಸಾಧ್ಯತೆ ಇದೆ.
ನಮ್ಮ ಪೊಲೀಸ್ ಸ್ಟೇಷನ್ ಪೊಲೀಸ್ ಕಾನ್ಸ್ಟೇಬಲ್ ಇಲ್ಲ. ಇವನೇ ಹೇಳ್ತೀನಿ, ಇನ್ನು ಸಾವಿರಾರು ಜನ ಬರ್ತಾರೆ. ನಮ್ ಡಿಮ್ಯಾಂಡ್ ಇಷ್ಟ. ಅವನಂತ ಪುಟ್ಟ ಜಗತ್ತಲ್ಲಿಲ್ಲ. SP ಅಂದ್ರೆ SP ಪುಟ್ಟ ಅಂತ, SP ಅಂದ್ರೆ SP ಅಂದ್ರೆ ಪುಟ್ಟ ಅಂತ. MLA ಮಾಡ್ದ ನಾನ್ ಕಂಡ್ರೆ ತಲೆ ಅಧಿಕಾರ ತಗೊಳಕ್ಕೆ. ಆ ಟೌನ್ ಪಂಚಾಯತ್ ಮುನ್ಸಿಪಾಲಿಟಿನಲ್ಲಿ ನಮ್ಮಲ್ಲ ಯಾವ ಕಿತ್ತೋದಲ್ಲಿ ಗೆಲ್ಸಿದ್ದೆ ನಾನೇ, ನಮ್ಮಲ್ಲ ಯಾವ ಕಿತ್ತೋದಲ್ಲಿ ಗೆಲ್ಸಿದ್ದೆ ನಾನೇ, ನಮ್ಮಲ್ಲ ಯಾವ ಕಿತ್ತೋದಲ್ಲಿ ಗೆಲ್ಸಿದ್ದೆ ನಾನೇ. ಅವನು ಒಳಗ್ಬಿಟ್ಲು MP ಜೊತೆನಲ್ಲಿ. ಅವನೇನ್ ಮಾಡಿದ ಗೊತ್ತಿಲ್ಲ ಅವ್ರಿಗೆ. ಅವನಂತ ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮ ಪೊಲೀಸ್ ಸ್ಟೇಷನ್ ಪೊಲೀಸ್ ಕಾನ್ಸ್ಟೇಬಲ್ ಇಲ್ಲ. ಇವನೇ ಇವನು, ಇವನೇ ಇವನು, ಇವನೇ ಇವನು. ಹೇಳ್ತೀನಿ ಹೇಳ್ತೀನಿ, ಇನ್ನು ಸಾವಿರಾರು ಜನ ಬರ್ತಾರೆ. ನಮ್ ಡಿಮ್ಯಾಂಡ್ ಇಷ್ಟ. ಏನು 307ರಲ್ಲಿ ಅಟ್ರಾಕ್ಟ್ ಆಗಲ್ಲ ಅಂತ ಹೇಳ್ತೇನೆ. ಮಗ ಸರ್ಕಲ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್, ಮಗ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ನು ಹೇಳ್ತಾರೆ MP ಕೊಡಿದ್ದಾರೆ. ಎಷ್ಟು ಜನ ಕುಡ್ತಾರೆ ಏನು? ಒಬ್ಬ MLAಗೆ MP ಕೊಡಿ ಏನ್ ಅರ್ಥ ಇದು? ಎಷ್ಟು ಜನ ಕುಡ್ತಾರೆ ಏನು? ಎಷ್ಟು ಜನ ಕುಡ್ತಾರೆ ಏನು? ಅವನೆಂತ ಕಮ್ ಜಾತಿ ವಿಶ್ವ ಅಂದ್ರೆ ಅವ್ನ್ ಕಮ್ ಜಾತಿ ನನ್ನ ಮಗ, ನನ್ ಜಾತಿ ಇರ್ಬೋದು, ಕಮ್ ಜಾತಿ ಮಗ ಒಬ್ಬಿದಾನೆ. ಅವನಂತ ಪುಟ್ಟ ಜಗತ್ತಲ್ಲಿಲ್ಲ. SP ಅಂದ್ರೆ SP ಅಂದ್ರೆ ಪುಟ್ಟ ಅಂತ, SP ಅಂದ್ರೆ SP ಅಂದ್ರೆ ಪುಟ್ಟ ಅಂತ. MLA ಮಾಡ್ದ ನಾನ್ ಕಂಡ್ರೆ ತಲೆ ಅಧಿಕಾರ ತಗೊಳಕ್ಕೆ. ಆ ಟೌನ್ ಪಂಚಾಯತ್ ಮುನ್ಸಿಪಾಲಿಟಿನಲ್ಲಿ ನಮ್ಮಲ್ಲ ಯಾವ ಕಿತ್ತೋದಲ್ಲಿ ಗೆಲ್ಸಿದ್ದೆ ನಾನೇ, ನಮ್ಮಲ್ಲ ಯಾವ ಕಿತ್ತೋದಲ್ಲಿ ಗೆಲ್ಸಿದ್ದೆ ನಾನೇ, ನಮ್ಮಲ್ಲ ಯಾವ ಕಿತ್ತೋದಲ್ಲಿ ಗೆಲ್ಸಿದ್ದೆ ನಾನೇ. ಅವನು ಒಳಗ್ಬಿಟ್ಲು MP ಜೊತೆನಲ್ಲಿ. ಅವನೇನ್ ಮಾಡಿದ ಗೊತ್ತಿಲ್ಲ ಅವ್ರಿಗೆ. ಅವನಂತ ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮ ಪೊಲೀಸ್ ಸ್ಟೇಷನ್ ಪೊಲೀಸ್ ಕಾನ್ಸ್ಟೇಬಲ್ ಇಲ್ಲ. ಇವನೇ ಇವನು, ಇವನೇ ಇವನು, ಇವನೇ ಇವನು.
ಹೇಳ್ತೀನಿ ಹೇಳ್ತೀನಿ ಮಗ, ಇನ್ನು ಸಾವಿರಾರು ಜನ ಬರ್ತಾರೆ. ನಮ್ ಡಿಮ್ಯಾಂಡ್ ಇಷ್ಟ, ಏನು 307ರಲ್ಲಿ ಅಟ್ರಾಕ್ಟ್ ಆಗಲ್ಲ ಅಂತ ಹೇಳ್ತೇನೆ. ಮಗ ಸರ್ಕಲ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್, ಮಗ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ನು ಹೇಳ್ತಾರೆ ಎಂಟಿ ಕೊಡಿದ್ದಾರೆ. ಎಷ್ಟು ಜನ ಕುಡಿತಾರೆ ಏನು? ಒಬ್ಬ MLAಗೆ ಎಂಟಿ ಕೊಡಿದ್ರೆ ಏನ್ ಅರ್ಥ ಇದು? ಎಷ್ಟು ಜನ ಕುಡಿತಾರೆ ಏನು? ಎಷ್ಟು ಜನ ಕುಡಿತಾರೆ ಏನು? ಅವನೆಂತ ಕಬ್ಜಾತಿ ವಿಶ್ವ ಅಂದ್ರೆ ಅವ್ನ್ ಕಬ್ಜಾತಿ ನನ್ನ ಮಗ, ನನ್ ಜಾತಿ ಇರ್ಬೋದು, ಕಬ್ಜಾತಿ ಮಗ ಒಬ್ಬ ಇದ್ದಾನೆ, ಅವನಂತ ಪುಟ್ಟ ಜಗತ್ತಲ್ಲಿಲ್ಲ. SP ಅಂದ್ರೆ ಪುಟ್ಟ ಅಂತ, SP ಅಂದ್ರೆ ಪುಟ್ಟ ಅಂತ. MLA ಮಾಡಿದ ನಾನ್ ಕಂಡ್ರೆ ತಾನೇ ಅಧಿಕಾರ ತಗೊಳಕ್ಕೆ. ಆ ಟೌನ್ ಪಂಚಾಯತ್ ಮುನ್ಸಿಪಾಲಿಟಿನಲ್ಲಿ ನಮ್ಮಲ್ಲ ಯಾವ ಕಿತ್ತೋದಲ್ಲಿ ಗೆಲ್ಸಿದ್ದೆ ನಾನೇ, ನಮ್ಮಲ್ಲ ಯಾವ ಕಿತ್ತೋದಲ್ಲಿ ಗೆಲ್ಸಿದ್ದೆ ನಾನೇ, ನಮ್ಮಲ್ಲ ಯಾವ ಕಿತ್ತೋದಲ್ಲಿ ಗೆಲ್ಸಿದ್ದೆ ನಾನೇ. ಅವನು ಒಳಗ್ಬಿಟ್ಲು MP ಜೊತೆನಲ್ಲಿ. ಅವನೇನ್ ಮಾಡಿದ ಗೊತ್ತಿಲ್ಲ ಅವ್ರಿಗೆ. ಅವನಂತ ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮ ಪೊಲೀಸ್ ಸ್ಟೇಷನ್ ಪೊಲೀಸ್ ಕಾನ್ಸ್ಟೇಬಲ್ ಇಲ್ಲ. ಇವನೇ ಇನ್ಸ್ಪೆಕ್ಟರ್ ಆಗ ಇವನು, ಇವನೇ ಇನ್ಸ್ಪೆಕ್ಟರ್ ಆಗ ಇವನು, ಇವನೇ ಇನ್ಸ್ಪೆಕ್ಟರ್ ಆಗ ಇವನು. ಹೇಳ್ತೀನಿ ಹೇಳ್ತೀನಿ ಮಗ, ಇನ್ನು ಸಾವಿರಾರು ಜನ ಬರ್ತಾರೆ. ನಮ್ ಡಿಮ್ಯಾಂಡ್ ಇಷ್ಟ, ಏನು 307ರಲ್ಲಿ ಅಟ್ರಾಕ್ಟ್ ಆಗಲ್ಲ ಅಂತ ಹೇಳ್ತೇನೆ. ಮಗ ಸರ್ಕಲ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್, ಮಗ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ನು ಹೇಳ್ತಾರೆ ಎಂಟಿ ಕೊಡಿದ್ದಾರೆ. ಎಷ್ಟು ಜನ ಕುಡಿತಾರೆ ಏನು? ಒಬ್ಬ MLAಗೆ ಎಂಟಿ ಕೊಡಿದ್ರೆ ಏನ್ ಅರ್ಥ ಇದು? ಎಷ್ಟು ಜನ ಕುಡಿತಾರೆ ಏನು? ಎಷ್ಟು ಜನ ಕುಡಿತಾರೆ ಏನು? ಅವನೆಂತ ಕಬ್ಜಾತಿ ವಿಶ್ವ ಅಂದ್ರೆ ಅವ್ನ್ ಕಬ್ಜಾತಿ ನನ್ನ ಮಗ, ನನ್ ಜಾತಿ ಇರ್ಬೋದು, ಕಬ್ಜಾತಿ ಮಗ.
ಇದು ಶಾಸಕ ಜನಪ್ರತಿನಿಧಿ ಅನಿಸ್ಕೊಂಡಿರುವಂತಹ ಎಂ.ಟಿ ಕೃಷ್ಣಪ್ಪ ಅವರ ಬಾಯಲ್ಲಿ ಬರ್ತಾ ಇರುವಂತಹ ಶಬ್ದಗಳು. ಅದನ್ನ ಕೇಳೋಕೆ ಆಗಲ್ಲ, ಅದನ್ನ ಕೇಳಿಸೋಕ್ಕೂ ಕೂಡ ಆಗಲ್ಲ. ಹೀಗಾಗಿ ನಾವು ಬರೀ ನಿಮಗೆ ಬರೀ ಬೀಪೇ ಕೇಳಿಸ್ತಾ ಇದೆ ಅಂತ ಹೇಳಿದ್ರೆ ಅವೆಲ್ಲವೂ ಕೂಡ ಆತ ಬಳಸಿರುವಂತಹ ಭಾಷೆ ಎಂಥದ್ದು ಅಂತ ನೀವು ಊಹೆ ಮಾಡ್ಕೋಬಹುದು. ಇಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯೆ ನೇತ್ರಾವತಿ, ತಮ್ಮದೇ ಪಕ್ಷದ ಪಟ್ಟಣ ಪಂಚಾಯಿತಿ ಸದಸ್ಯೆ ನೇತ್ರಾವತಿ ವಿರುದ್ಧ ಅವರು ಈ ಎಲ್ಲಾ ಶಬ್ದಗಳ ಪ್ರಯೋಗವನ್ನ ಮಾಡಿರುವಂತದ್ದು. ಹಾಗೆ ಅಲ್ಲಿನ MP ಮುದ್ದ ಹನುಮೇಗೌಡರ ವಿರುದ್ಧ ಕೂಡ ಮಾತನಾಡಿದ್ದಾರೆ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿರುದ್ಧ ಕೂಡ ಮಾತನಾಡಿದ್ದಾರೆ. ಈಗ ನೇತ್ರಾವತಿ, ಪಟ್ಟಣ ಪಂಚಾಯತಿ ಸದಸ್ಯೆ ನೇತ್ರಾವತಿ ಅವರ ವಿರುದ್ಧ ಮಾತನಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೇತ್ರಾವತಿ ಏನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ.
ಅವರಲ್ಲ ಅದೇನೋ ಗಂಡಸ್ತನ ಅವರೇ ನಾವು ಎಲೆಕ್ಷನ್ ನಿಂತಿದೀವಿ ಅಂತ ಹೇಳ್ಬಿಟ್ಟು ಅವ್ರು ಹೆಂಗ್ ಬೇಕಂಗ್ ಬೈಕ್ MLA ಅಂದ್ಬಿಟ್ಟು ನಾವು ಹೆಂಗ್ ಬೇಕಂಗ್ ಬೈಸ್ಕೊಳಕ್ಕಾಗತ್ತಾ?
ಫೇಸ್ ಟು ಫೇಸ್ ಬನ್ನಿ. ಏನು ಅವನು ಏನು?
MLA ಒಬ್ಬ MLA ಆಗ್ಬೇಕಾದ್ರೆ ನಮ್ಮಂತ 100 ಜನ ಇರ್ಬೇಕು ಹಿಂದೆ. ನೋಡೋಣ ಹೋಗ್ಲಿ, ಒಬ್ರೇ ಒಂಟಿಯಾಗಿ ಹೋಗ್ಬಿಟ್ಟು ಒಂದು ಅವ್ರೊಬ್ರದ್ದು ಓಟ ಕಡೆ ಗೆಲ್ಲಿ ನೋಡೋಣ. ಒಬ್ಬ ಮಹಿಳೆ ನಾವು ತಾಕತ್ತಿದ್ರೆ ಬಂದು ನನ್ನ ಕೇಳಬೇಕು. ಅದು ಬಿಟ್ಬಿಟ್ಟು ಮೈಕ್ ಹಾಕೊಂಡು ಒಬ್ಬ ಪೊಲೀಸ್ ಸ್ಟೇಷನ್ ಅಲ್ಲಿ ಬೈಬೇಕಾದ್ರೆ ಅದೇ ಗಂಡಸರು ಕೇಕ್ ಹಾಕೊಂಡು ನಗ್ತಾವ್ರಲ್ಲ, ಅದೇನೋ ಗಂಡಸ್ತನ ಅಂತಾರ. ನಾನು ಮಾಡ್ತೀನಿ ಅದು ಹೆಂಗ್ ಅದಕ್ಕೆ ನಾವು ಹೋರಾಟ ಮಾಡ್ಬೋದು. ಪಕ್ಷ ಏನು ಪಕ್ಷ ಕಟ್ಟಿದೀವಿ ಅಂದ್ರೆ ನಾವು ಕಟ್ತೀವಿ. ನಮ್ಗೇನು ಹೋರಾಟ ಮಾಡಿ ಪಕ್ಷ ಕಟ್ಟಕ್ಕೆ ನಮ್ಗಿಲ್ವಾ?
ಎಲ್ಲರೂ ನಾವು 10 ಜನ ಸೇರಿದ್ರೆ ತಾನೇ ಒಂದು ಪಕ್ಷ ಕಟ್ಟಕ್ಕಾಗೋದು.
ಫೇಸ್ ಟು ಫೇಸ್ ಬರ್ರಿ.
ಅವರೇ ನಾವು ಎಲೆಕ್ಷನ್ ನಿಂತಿದ್ದೀನಿ ಅಂತ ಹೇಳ್ಬಿಟ್ಟು.
ಏನು ಅವನು ಏನು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಎಂ.ಟಿ ಕೃಷ್ಣಪ್ಪ ಅವರ ಭಾಷೆ ಅದೇ ನಾಲ್ಗೆನ ಏನ್ ಅದ್ ಏನ್ ಆ ರೀತಿ ಮಾತಾಡಿದ್ದಾರೆ ಅವರು?
ಖಂಡಿತ ಅಮರ್ ಪ್ರಸಾದ್, ಏನಂತ ಹೇಳಿದ್ರೆ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ತಮ್ಮ ಪಕ್ಷದ ಸದಸ್ಯ ಕಾಂಗ್ರೆಸ್ ಪರ ಮತ ಹಾಕಿದ್ದಾರೆ ಎಂದು ತುರುವೇಕೆರೆ ಶಾಸಕ ಕೃಷ್ಣಪ್ಪ ಈ ರೀತಿ ನಡೆದಿರುವಂತದ್ದು. ತಮ್ಮದೇ ಪಕ್ಷದ ಸದಸ್ಯರಾದಂತ ನೇತ್ರಾವತಿರವರಿಗೆ ಅವಾಚ್ಯ ಶಬ್ದಗಳನ್ನು ನಿಂದಿಸಿದ್ದಾರೆ. ಕಳೆದ ಜನವರಿ 2ನೇ ತಾರೀಕು ಸಂಜೆ ಘಟನೆ ನಡೆದಿರುವಂತದ್ದು. ಏನ್ ಪೊಲೀಸ್ ಠಾಣೆ ಎದುರು ಪಟ್ಟಣ ಪಂಚಾಯತಿ ಸದಸ್ಯ ನೇತ್ರಾವತಿ ವಿರುದ್ಧ ಈ ರೀತಿ ಬಾಯಿಗೆ ಬಂದಂತೆ ಬೈದಿದ್ದಾರೆ ಅಂತ ಮಾಹಿತಿ ಲಭ್ಯವಾಗಿರುವಂತದ್ದು. ಏನು ಇದರ ಜೊತೆ ಏನು MP Muddahanumegowda ಜೊತೆ ಸಂಬಂಧ ಇದೆ, ಆತರ ಅಕ್ರಮ ಸಂಬಂಧ ಅದು ಇದು ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈದಿರುವಂತದ್ದು, ಏಕವಚನದಲ್ಲಿ ಮಾತನಾಡಿರುವಂತದ್ದು, ಸಾರ್ವಜನಿಕವಾಗಿ ತೇಜೋವಧೆ ಮಾಡಿದ್ದಾರೆ ಅಂತೇಳಿ ನೇತ್ರಾವತಿರವರು ಕೂಡ ಆರೋಪ ಮಾಡಿರುವಂತದ್ದು. ಇದರ ಜೊತೆ ತುರುವೇಕೆರೆ ಪೊಲೀಸರ ವಿರುದ್ಧ ಅಂದ್ರೆ ಏನು ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತ ರಾಮಚಂದ್ರ ಮತ್ತು SP ರವರ ವಿರುದ್ಧ ಕೂಡ ಏಕವಚನದಲ್ಲಿ ಮಾತನಾಡಿರುವಂತದ್ದು. ಸದ್ಯ ಇವರ ವಿರುದ್ಧ ಮಹಿಳೆಯರವರು.
ಎಸ್ ಮಹೇಶ್, ಒಂದ್ ನಿಮಿಷ. ಈಗ ಸ್ವತಃ ಮುದ್ದಹನುಮೇಗೌಡ್ರೆ, ಸಂಸದ ಮುದ್ದಹನುಮೇಗೌಡ್ರೆ ಸಂಪರ್ಕದಲ್ಲಿದ್ದಾರೆ. ಮುದ್ದಹನುಮೇಗೌಡ್ರೆ, ಎಂ.ಟಿ ಕೃಷ್ಣಪ್ಪ ಅವರ ಮಾತನ್ನ ನೀವು ಕೇಳಿಸ್ಕೊಂಡಿರ್ಬೋದು. ಏನ್ ಹೇಳ್ತೀರಾ ನಿಮ್ಮ ಪಕ್ಷದ ಜನಪ್ರತಿನಿಧಿಯ ಈ ಮಾತುಗಳಿಗೆ? ನಿಮ್ಮನ್ನು ಕೂಡ ಬಿಟ್ಟಿಲ್ಲ, ನಿಮ್ಮ ವಿರುದ್ಧ ಕೂಡ ಅಲ್ಲಿ ಬಾಯಿಗೆ ಬಂದ ಹಾಗೆ ಅವಾಚ್ಯ ಶಬ್ದಗಳ ಬಳಕೆ ಆಗಿದೆ.
ಅದು ಇತ್ತೀಚೆಗೆ ಸಾರ್ವಜನಿಕ ಬದುಕಿನಲ್ಲಿ ಒಂದು ನೈತಿಕತೆ, ಸಂಸ್ಕೃತಿ, ಸಂಸ್ಕಾರ ಅವೆಲ್ಲ ಕಡಿಮೆ ಆಗ್ತಾ ಇದೆ ಅಂತ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಹಾ
ಬಟ್ ಅವರು ಮಾನ್ಯ ಶಾಸಕರು ಅದಕ್ಕೆ ಹೆಸರುವಾಸಿ ಅವರು. ಅವ್ರನ್ನ ಯಾರು ಅಷ್ಟೊಂದು ಗಂಭೀರವಾಗಿ ತಗೊಳ್ಳೋದಿಲ್ಲ. ಅವ್ರು ಏನ್ ಮಾತಾಡ್ತಾರೆ ಅದನ್ನ ಯಾರು ಗಂಭೀರವಾಗಿ ತಗೊಳ್ಳೋದಿಲ್ಲ.
ಹಾ ಹಾ
ಹಾಗೇನೆ ನಾನು ಕೂಡ ಯಾವತ್ತೂ ಗಂಭೀರವಾಗಿ ತಗೊಂಡಿಲ್ಲ ಅದನ್ನ. ಯಾಕೆಂದ್ರೆ ಅವ್ರ ಭಾಷೆನೇ ಯಾವ ರೀತಿ ಇದೆ, ಅವ್ರ ನಡವಳಿಕೆನೇ ಯಾವ ರೀತಿ ಇದೆ, ಅದರಿಂದ ನಾನೇನು ಅದನ್ನ ಗಂಭೀರವಾಗಿ ತಗೊಂಡಿಲ್ಲ. ಮತ್ತೆ ಅದ್ ಏನ್ ಮಾತಾಡಿದ್ರೆ ಅಂತಲೂ ಗೊತ್ತಿಲ್ಲ ಆಕ್ಚುಲ್ ಆಗಿ. ನಾನೇನ್ ಅದನ್ನ ಕೇಳಲಿಲ್ಲ, ಯಾರಿಗೂ ನಾನು ವಿಚಾರ ತಿಳ್ಕೊಳಕ್ ಹೋಗಿಲ್ಲ. ಬಟ್ ಏನೋ ಕೆಲವೆಲ್ಲ ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಎಲ್ಲ ಸಾರ್ವಜನಿಕವಾಗಿ
ಕೇಳಕ್ಕಾಗಲ್ಲ, ಕೇಳಕ್ಕಾಗಲ್ಲ, ಹಾಗಿದೆ, ಕೇಳಕ್ಕಾಗಲ್ಲ ಕಿವಿಯಲ್ಲಿ ಆ ರೀತಿ ಪದಗಳ ಬಳಕೆ ಆಗಿದೆ.
ಅದು ಅವ್ರ ಸಂಸ್ಕಾರ. ಅದು ಅವರಿಗೆ ಅದು ಸಾರ್ವಜನಿಕ ಬದುಕಿನಲ್ಲಿ ಜನಪ್ರತಿನಿಧಿ ಆದವರು ಯಾವ ರೀತಿ ನಡ್ಕೋಬೇಕು ಅಂತ ಅನ್ನೋದನ್ನ ಜನ ಪಾಠ ಕಲಿಸದೆ ಹೋದ್ರೆ ಇಂಥವ್ರು ಅನೇಕರು ಹುಟ್ಕೋತಾರೆ. ಹಾಗಾಗಿ ಅಂತಿಮವಾಗಿ ಜನ ತೀರ್ಮಾನ ತಗೊಳ್ತಾರೆ.
ಅಲ್ಲ, ಈಗ ನೀವೆಲ್ಲ ಒಂದೇ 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 ಪ್ರದೇಶದಿಂದ ಆಯ್ಕೆಯಾಗಿ ಬಂದಿರುವಂತವ್ರು, ನಿಮ್ಮಿಬ್ಬರ ಮಧ್ಯೆ ಬಾಂಧವ್ಯ ಅಷ್ಟೊಂದು ಚೆನ್ನಾಗಿಲ್ವಾ ಹಾಗಾದ್ರೆ?
ನಾನು ಯಾರ ಮೇಲೆ ನಾನು ಒಂದು ಬಹಳ ಸ್ಪಷ್ಟ, ನನ್ನ ಕ್ಷೇತ್ರದಲ್ಲಿ ನಾನು ಇಷ್ಟೆಲ್ಲ ಅವರು ಯಾವ ರೀತಿನೇ ಮಾತಾಡಿದ್ರು ಕೂಡ ನಾನು ಯಾವ್ದಕ್ಕೂ ಎಲ್ಲೂ ರಿಯಾಕ್ಷನ್ ಮಾಡೋದಿಲ್ಲ.
ಹ್ಮ್ ಹ್ಮ್
ನಾನು ನಂದೇ ಆದಂತ ನನ್ನ ಪಾಡಿಗೆ ನನ್ನ ಕಾರ್ಯಕ್ರಮ ಏನಿದೆ, ನಾನೊಬ್ಬ ಲೋಕಸಭಾ ಸದಸ್ಯನಾಗಿ ಅದನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಅಲ್ಲ, ಈಗ ಯಾರೋ ಪ್ರತಿಪಕ್ಷದವರು ಟೀಕೆ ಮಾಡೋದು ಬೇರೆ, ಯಾರೋ ಪ್ರತಿಪಕ್ಷದವರು ಟೀಕೆ ಮಾಡೋದು ಬೇರೆ, ಇವರು ನಿಮ್ಮದೇ ಪಕ್ಷದ ಶಾಸಕ.
ನನ್ನ ಇಲ್ಲ, ನಮ್ಮ ಪಕ್ಷದ ಶಾಸಕ ಅಲ್ಲ ಅವರು, ದಯಮಾಡಿ ತಮಗೆ ಮಾಹಿತಿ ಇರ್ಲಿ. ಅವರು JDS ಪಕ್ಷದಿಂದ ಶಾಸಕರಾಗಿದ್ದಾರೆ, ನಾನು ಕಾಂಗ್ರೆಸ್ ಇಂದ ಲೋಕಸಭಾ ಸದಸ್ಯನಾಗಿದ್ದೀನಿ. ಯಾವುದೇ ಪಾರ್ಟಿ ಇರ್ಲಿ, ಚುನಾಯಿತ ಜನಪ್ರತಿನಿಧಿ ಅಂದ್ರೆ
ಅವರು ಹೇಳಿರುವಂತದ್ದು ನಾನೇ ಗೆಲ್ಸಿರೋದು ಅಂತ.
ನಾನು ಹೇಳದ್ನಲ್ಲ ಅದು, ನಾನು ಅದಕ್ಕೆ ಆಕ್ಚುಲ್ ಆಗಿ ಟು ಟೆಲ್ you the ಅವ್ರ ಭಾಷೆ, ಅವ್ರ ನಡವಳಿಕೆ ಎಲ್ಲ ನಾನು ರಿಯಾಕ್ಷನ್ ಮಾಡೋ ಅವಶ್ಯಕತೆನೇ ಇಲ್ಲ. ಅದು ಆ ರಿಯಾಕ್ಷನ್ಗೆ ಯೋಗ್ಯವಾದ್ದು ಅಲ್ಲ. ಆದ್ರೂ ನೀವು ಕೇಳ್ತಾ ಇದ್ರಿ, ನಾನು ಹೇಳ್ತಾ ಇದ್ದೀನಿ.
ಆದ್ರೂ ಕೂಡ ಇಲ್ಲಿ ಇರುವಂತ ಪ್ರಶ್ನೆ, ಒಬ್ಬ ಜನಪ್ರತಿನಿಧಿ ಬಹಿರಂಗವಾಗಿ ಒಂದು ಸಭೆಯಲ್ಲಿ ನಿಂತ್ಕೊಂಡು ಒಬ್ಬ MP ಬಗ್ಗೆ ಈ ರೀತಿ ಮಾತನಾಡೋದು ಅಂತ ಹೇಳಿದ್ರೆ ಇದು ಯಾವ ರೀತಿಯ ಸಭ್ಯತೆ ಅಂತ?
ಹಾಗಾಗಿ ಒಂದು ಸಂಸ್ಕಾರ ರಾಜಕೀಯದಲ್ಲಿ ಬರೀ ಚುನಾವಣೆ ಅಲ್ಲಲ್ಲ, ಚುನಾವಣೆಯಲ್ಲಿ ಗೆಲ್ಲದೆ ದೊಡ್ಡತನ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಚುನಾವಣೆಯಲ್ಲಿ ಗೆದ್ದ ಮೇಲೆ ಒಬ್ಬ ಜನಪ್ರತಿನಿಧಿ ಆದನು ಯಾವ ರೀತಿ ನಡ್ಕೋಬೇಕು ಅಂತ ಅನ್ನೋದು ಸಂಸ್ಕಾರನ ಕಲ್ತ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಸಂಸ್ಕಾರ ಕಲಿದೆ ಹೋದ್ರೆ ಅಂತವ್ರಿಗೆ ಜನ ಪಾಠ ಕಲಿಸ್ಬಿಡ್ತಾರೆ,
ಹ್ಮ್ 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 ಅಲ್ಲ, ಅವ್ರು ಹೇಗೆ ಹೇಳ್ತಾರೆ?
ಜನ ಪಾಠ ಕಲಿಸ್ತಾರೆ.
ಅಲ್ಲ, ಅವ್ರು ನನ್ನ ಬೆಂಬಲದಿಂದಾನೇ ಗೆದ್ದಿದ್ದು ಅಂತ ಅವ್ರು ಹೇಗೆ ಹೇಳ್ತಾರೆ?
ಹಾಗಾಗಿ ನಾನು ಇಂಥವ್ರ ಬಗ್ಗೆ ಅಲ್ಲಲ್ಲ, ಒಂದು ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ, ನಾನು ಇಂಥವ್ರ ಬಗ್ಗೆ ಎಲ್ಲ ನಾನು ಟೀಕೆ ಮಾಡೋದು ಅಥವಾ ರಿಯಾಕ್ಷನ್ ಕೊಡುವಂತ ಕೆಲಸ ನಾನು ಮಾಡಕ್ಕೆ ಹೋಗಿಲ್ಲ, ಮಾಡೋದೂ ಇಲ್ಲ ನಾನು. ಅದು ಆ ಕ್ಷೇತ್ರದ ಜನರು ಬಿಟ್ಟಂತದ್ದು, ಎಂತ ಜನಪ್ರತಿನಿಧಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ಆ ಕ್ಷೇತ್ರ ಜನ ತೀರ್ಮಾನ ಮಾಡ್ಲಿ. ಇಲ್ಲ ಈ ತರದರ ಬೇಕು ಅಂದ್ರೆ ಅಂತವ್ರನ್ನ ಇಟ್ಕೊಳ್ಳಿ, ನಮ್ದೇನ್ ಅಬ್ಜೆಕ್ಷನ್ ಇಲ್ಲ. ಆದ್ರೆ ನಾವು ಆ ರೀತಿ ಆ ಮಟ್ಟಕ್ಕೆ, ಆ ಕೆಳಗಡೆ ಮಟ್ಟಕ್ಕೆ ನಾವು ಇಳಿಯಕ್ ತಯಾರಾಗಿಲ್ಲ.
ಜೊತೆಗೆ ಮುದ್ದಹನುಮೇಗೌಡ್ರೆ, ಒಬ್ಬ ಮಹಿಳೆ ಬಗ್ಗೆ, ಪುರಸಭೆ ಸದಸ್ಯೆ ನೇತ್ರಾವತಿ ಅವರ ಬಗ್ಗೆ ಅಗೌರವವಾಗಿ ಅವಾಚ್ಯವಾಗಿ ಮಾತಾಡ್ತಾರೆ, ಇನ್ನೊಬ್ರ ಜೊತೆ ಸಂಬಂಧ ಕಲ್ಪಿಸ್ತಾರೆ, ಕಾನೂನಾತ್ಮಕವಾಗಿ ಇದು ತಪ್ಪಾಗತ್ತೆ.
ನಾನು
ಸೊ ಇದಕ್ಕೆ ಕೇಸ್ ದಾಖಲಿಸಬೇಕು ಅಂತ ಅನ್ಸೋದಿಲ್ವಾ? ನಿಮ್ಮ ವಿರುದ್ಧ ನಿಮ್ಮ ಹೆಸರು ಕೂಡ ಅಲ್ಲಿ ತಗೊಂಡ್ಬರ್ತಾರೆ. ಸೊ ನಿಮ್ಮ ತೇಜೋವಧೆ ಅಲ್ವಾ ಇದು? ನೀವು ಇದಕ್ಕೇನು ಕಾನೂನು ಕ್ರಮ ಕೈಗೊಳ್ಳೋದಿಲ್ವಾ ಹಾಗಾದ್ರೆ?
ಜನ ತುಮಕೂರು ಜಿಲ್ಲೆನಲ್ಲಿ ಒಂದು ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ತುಮಕೂರು ಜಿಲ್ಲೆನಲ್ಲಿ ಜನ ಈ ಯಾವ ಜನಪ್ರತಿನಿಧಿ ಯಾವ ರೀತಿ ಇದೆ ಅಂತ ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ತಿಳ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ನಿಮ್ಗೆ ಪ್ರಾರಂಭದಲ್ಲಿ ಹೇಳಿದೆ, ಇವ್ರ ಬಗ್ಗೆ ಜನ ಗಂಭೀರವಾಗಿ ತಗೊಳ್ಳೋದಿಲ್ಲ ಅವ್ರ ಮಾತುಗಳನ್ನ ಅಂತ ಹೇಳ್ಬಿಟ್ಟು.
ಅಲ್ಲ, ಜನ ತಗೊಳ್ಳೋದು ಬೇರೆ, ಈಗ ಜನ ಅದನ್ನ ಗಂಭೀರವಾಗಿ ತಗೊಳ್ಳೋದು ಬೇರೆ.
ಗಂಭೀರವಾಗಿ ತಗೊಳ್ಳೋದಿಲ್ಲ ಅಂದ್ರೆ ನೀವು ಅವ್ರು ಆರೋಪ ಮಾಡಿದ್ರು ವ್ಯಕ್ತಿಯ ಯಾವುದೇ ಒಬ್ಬ ವ್ಯಕ್ತಿಯ ಬಗ್ಗೆ ಆರೋಪ ಮಾಡಿದ್ರು ಕೂಡ ಜನ ಅದನ್ನ ಗಂಭೀರವಾಗಿ ತಗೊಳ್ಳೋದಿಲ್ಲ.
ಒಂದ್ ನಿಮಿಷ ಮುದ್ದಹನುಮೇಗೌಡ್ರೆ, ಅಲ್ಲ ಈಗ ಜನ ಗಂಭೀರವಾಗಿ ತಗೊಳ್ಳೋದು ಸೆಕೆಂಡರಿ.
ಯಾಕೆಂದ್ರೆ ಇವ್ರ ಬಗ್ಗೆ ಗೊತ್ತಿದೆ ಜನಗಳಿಗೆ,
ಸಾರ್ವಜನಿಕವಾಗಿ ಅವರದೇ ಪಕ್ಷದ ಒಬ್ಬ ಪಟ್ಟಣ ಪಂಚಾಯತಿ ಸದಸ್ಯ ಜೊತೆಗೆ ಇನ್ನೊಬ್ಬರ ಹೆಸರನ್ನ ಲಿಂಕ್ ಮಾಡ್ಲಾಗತ್ತೆ, ನಿಮ್ಮ ಹೆಸರು ಕೂಡ ಅಲ್ಲಿ ತಗೊಂಡ್ಬರ್ಲಾಗತ್ತೆ, ಅವಾಚ್ಯ ಶಬ್ದಗಳ ಬಳಕೆಯಾಗತ್ತೆ.
ಮಾಡ್ಕೊಡ್ದು ಅದು ತಪ್ಪು. ಅದು ಅವ್ರಿಗೆ ಅದು
ಕಾನೂನಾತ್ಮಕವಾಗಿ ಇದು ತಪ್ಪಾಗೋದಿಲ್ವಾ? ಯಾವುದೇ ರೀತಿಯ ಒಂದು ಮಾನನಷ್ಟ ಮೊಕದ್ದಮೆ ನಿಮ್ ಕಡೆಯಿಂದ ದಾಖಲಾಗುತ್ತಾ ಹೇಗೆ ಅಂತ?
ಅದಕ್ಕೆ ಅವರು ಅದಕ್ಕೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಅಲ್ಲ, ನಿಮ್ಗೆ ಒಂದು ಹೇಳ್ತೀನಿ ಪ್ರಸಾದ್, ಅವ್ರು ಮುಂದಿನ ದಿನಗಳಲ್ಲಿ ಅದಕ್ಕೆ ಬಹಳ ದೊಡ್ಡ ಬೆಲೆ ತೆರಬೇಕಾಗ್ತದೆ.
ಹ್ಮ್ ಹ್ಮ್
ಇಂಥದನ್ನೆಲ್ಲ ಜನ ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ, ಜನ ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಜನ ಇಂಥದ್ನೆಲ್ಲಾನು ಕೂಡ ಅವರಿಗೆ ಬರುತ್ತಲ್ಲ ಅಧಿಕಾರ, ಇಂಥ ಚುನಾಯಿತ ಜನಪ್ರತಿನಿಧಿಗಳಿಗೆ ಪಾಠ ಕಲಿಸ್ತಕ್ಕಂಥ ಅಧಿಕಾರ ಬಂದಾಗ ಅವ್ರು ಚಲಾಯಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಬಟ್ ಒಂದು ಬರೀ ಒಬ್ಬ ಅಸೆಂಬ್ಲಿ ಮೆಂಬರು ಅಥವಾ ಪಾರ್ಲಿಮೆಂಟ್ ಮೆಂಬರ್ ಆದ್ರೆ ಸಾಲದು, ಸಂಸ್ಕಾರನು ಕಲ್ತ್ಕೋಬೇಕು, ನಾವ್ ಹೆಂಗ್ ನಡ್ಕೋಬೇಕು ಸಮಾಜದಲ್ಲಿ ಅನ್ನೋದು ಕಲ್ತ್ಕೋಬೇಕು. ಅವ್ರು ಕಲ್ತ್ಕೊಂಡ್ರೆ ಒಳ್ಳೇದು, ಕಲ್ತ್ಕೊಂಡ್ರೆ ಇದ್ರೆ ಅದು ಅವ್ರಿಗೆ ಬಿಟ್ಟಿದ್ದು, ಜನ ತೀರ್ಮಾನ ಮಾಡ್ತಾರೆ.
ಹ್ಮ್ ಹ್ಮ್
That's all my reaction.
ಅಲ್ಲ, ಇಲ್ಲಿರುವಂತ ವಿಚಾರ, ಅವರು MT Krishnappa ಕಾಂಗ್ರೆಸ್ನ ಶಾಸಕರು, ಅವರದ್ದೇ ಕಾಂಗ್ರೆಸ್ನಿಂದ ಗೆದ್ದಿರುವಂತ ನೇತ್ರಾವತಿ ವಿರುದ್ಧ ಮಾತಾಡ್ತಾ ಮಾತಾಡ್ತಾ ಆ ಸಂಬಂಧವನ್ನ ಕಲ್ಪಿಸಿ ಮಾತಾಡ್ತಾರೆ.
ಕಾಂಗ್ರೆಸ್ನವರಲ್ಲ ಅವರು, ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಅವ್ರು ಕಾಂಗ್ರೆಸ್ನವರಲ್ಲ, ಅವರು ಕಾಂಗ್ರೆಸ್ನ, ಅವರು ಜನತಾದಳದವರು.
ಒಂದ್ ನಿಮಿಷ, ಸಂಬಂಧವನ್ನ ಕಲ್ಪಿಸಿ ಮಾತಾಡ್ತಾರೆ. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ನಿಮ್ಮ ಒಂದು ಹೆಸರು ಕೂಡ ಅಲ್ಲಿ ಉಲ್ಲೇಖ ಆಗತ್ತೆ.
ಅವರು. ಅಲ್ಲಲ್ಲ, ಒಂದ್ ತಿಳ್ಕೊಳ್ಳಿ, ಏನಕ್ ಮಾಡಿದಾರೆ ಅಂತ ನನಗೆ ಪ್ರಾಮಾಣಿಕವಾಗಿ ನಾನು ತಿಳ್ಕೊಂಡಿಲ್ಲ. ನಾನು ಏನಕ್ ಮಾತಾಡಿದ್ರು, ಯಾವ ರೀತಿ ಮಾತಾಡಿದಾರೆ ಅಂತ ಗೊತ್ತಿಲ್ಲ. ಏನೋ ಬಹಳ ಅಸಹ್ಯವಾಗಿ ಮಾತಾಡಿದ್ರು ಅಂತ ಅಷ್ಟು ಮಾಹಿತಿ ಇದೆ ನನ್ಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅವರು ನೀವು ಪದೇ ಪದೇ ಕಾಂಗ್ರೆಸ್ ಶಾಸಕರು ನಿಮ್ಮದೇ ಪಕ್ಷ ಅಂತ ಹೇಳ್ತಾ ಇದ್ರಿ. ಅವರು ಕಾಂಗ್ರೆಸ್ ಶಾಸಕರಲ್ಲ, ಅವರು ಜನತಾದಳದಿಂದ ಆಯ್ಕೆ ಆಗಿರ್ತಕ್ಕಂಥವ್ರು, ಜನತಾದಳದ ಬಹಳ ಹಿರಿಯ ನಾಯಕರು ಅವರು, ಅರ್ಥ ಆಯ್ತಾ?
ಜೆಡಿಎಸ್ ಶಾಸಕರು. ಹಾ ಹಾ ಹ್ಮ್ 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 ಹ್ಮ್
ಹಾಗಾಗಿ ಅಂತವ್ರು ಆತರ ಭಾಷೆ ಮಾತಾಡೋದಕ್ಕೆ ಅವ್ರ ವರಿಷ್ಠರು ಕೂಡ ಅದ್ರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡ್ಬೇಕು. ಇಂಥ ಇವ್ರನ್ನ ಇಟ್ಕೊಳ್ಳೋದ್ರಿಂದ ಅವ್ರ ಪಕ್ಷಕ್ಕೆ ಎಷ್ಟು ಬೆಲೆ ಬರುತ್ತೆ, ಈ ಗೌರವ ಬರುತ್ತೆ ಅನ್ನೋದು ಅವ್ರು ಯೋಚನೆ ಮಾಡೋದು ಅವ್ರಿಗೆ ವಿವೇಚನೆ ಬಿಟ್ಟಂತ ವಿಚಾರ.
ಓಕೆ, ಧನ್ಯವಾದ ಮುದ್ದಹನುಮೇಗೌಡ್ರೆ. ಇದು ಕಾಂಗ್ರೆಸ್ ಸಂಸದ ಮುದ್ದಹನುಮೇಗೌಡರ ಪ್ರತಿಕ್ರಿಯೆ. ಜೆಡಿಎಸ್ ಶಾಸಕ ಎಂ.ಟಿ ಕೃಷ್ಣಪ್ಪ ತಮ್ಮದೇ ಪಕ್ಷದ ಜೆಡಿಎಸ್ನ ಪಟ್ಟಣ ಪಂಚಾಯಿತಿಯ ಸದಸ್ಯೆ ನೇತ್ರಾವತಿ ವಿರುದ್ಧ ಮಾತನಾಡುವಾಗ ಅವಾಚ್ಯ ಶಬ್ದಗಳ ಬಳಕೆಯನ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಸಂಸದ ಮುದ್ದಹನುಮೇಗೌಡರನ್ನ ತಾನೇ ಗೆಲ್ಲಿಸಿದ್ದು ಅನ್ನುವಂತಹ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಹಲವಾರು ಕೇಳಲಿಕ್ಕೆ ಕೇಳಿಸ್ಲಿಕ್ಕೆ ಸಾಧ್ಯವಾಗದಂತಹ ಅವಾಚ್ಯ ಶಬ್ದಗಳ ಬಳಕೆ ಕೂಡ ಈ ಸಂದರ್ಭದಲ್ಲಿ ಆಗಿದೆ. ಇಲ್ಲಿರುವಂತಹ ಪ್ರಶ್ನೆ, ಒಬ್ಬ ಜನಪ್ರತಿನಿಧಿಯಾಗಿ ಪಬ್ಲಿಕ್ ಸ್ಪೀಕಿಂಗ್ ಮಾಡುವಾಗ ಈ ರೀತಿಯೆಲ್ಲ ವರ್ತನೆಯನ್ನ ಮಾಡುವಂಥದ್ದು ಎಷ್ಟು ಸರಿ, ಒಬ್ಬ ಮಹಿಳೆ ವಿರುದ್ಧ ಇಷ್ಟೊಂದು ಅಗೌರವತನದಿಂದ ನಡೆದುಕೊಳ್ಳುವುದು ಎಷ್ಟು ಸರಿ ಅನ್ನುವಂಥದ್ದು ಇಲ್ಲಿರುವಂತಹ ಪ್ರಶ್ನೆ.